Okay, welcome back to this Steno with computer knowledge. Let's go with business letter. ಒಂದು ಕ್ವಶನ್ನ ಸಾಲ್ವ್ ಮಾಡೋಣಂತೆ. ಡಿಕ್ಟೇಟ್ ತಗೊಳ್ಳಿ, ಹೌದಾ? Okay, ready, start. Nagesh Rao ಮತ್ತು ಮಕ್ಕಳು, 341 ಚಾಮುಂಡೇಶ್ವರಿ ನಗರ, ಮಂಡ್ಯ. ಇವರು ಶ್ರೀ ಆನಂದ್ ಮತ್ತು ಮಕ್ಕಳು, ಕಾಡು ಕೋತನಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಇವರಿಗೆ ಪತ್ರ ಬರೆದು ಅವರಿಂದ ತೆಗೆದುಕೊಂಡು 100 ಮರದ ಕುರ್ಚಿ ಹಾಗೂ ಮೇಜುಗಳಲ್ಲಿ ಕೆಲವು ಕಳಪೆ ದರ್ಜೆಯ ಮರದಿಂದ ಮಾಡಲ್ಪಟ್ಟಿದೆಂದು ಹಾಗೂ ಕೆಲವು ಮೇಜುಗಳು ಸೀಳಿದ್ದು ಕೆಲವು ಉತ್ಪಾದನಾ ದೋಷಗಳಿಂದ ಕೂಡಿದೆಯೆಂದು ತಿಳಿಸಿ ಅವುಗಳನ್ನು ಹಿಂದಕ್ಕೆ ಕಳುಹಿಸಿರುವುದಾಗಿಯೂ ಅದರ ಬದಲು ಉತ್ತಮ ಕುರ್ಚಿ ಹಾಗೂ ಮೇಜುಗಳನ್ನು ಕಳುಹಿಸಬೇಕೆಂದು ಪತ್ರ ಬರೆಯುತ್ತಾರೆ. ಈ ಮೇಲಿನ ಅಂಶಗಳನ್ನು ಕ್ರೋಢೀಕರಿಸಿ ವಾಣಿಜ್ಯ ಪತ್ರ ತಯಾರಿಸಿ. ಹೌದಾ? ಇದು ಡಿಕ್ಟೇಟ್ ಆಯ್ತಾ? ಓಕೆ, ಸ್ಲೋ ಆಗಿ ಓದಿ ನೋಡೋಣ. ಫ್ರಾಮ್ ಅಡ್ರೆಸ್ ಯಾವ್ದಾಗುತ್ತೆ, ಟು ಅಡ್ರೆಸ್ ಯಾವುದೇ. ಫಸ್ಟ್ ಪ್ಯಾಟರ್ನ್ ನಾವು ಹೇಳಿದ್ವಿ, ತಂತಿನ ರೆಡಿ ಮಾಡ್ಕೋಬೇಕು, ಮಾಡ್ಕೊಳ್ಳೋಣ. ತಂತಿ ಏನ್ ಬರುತ್ತೆ, ಯಾರು ಬರ್ದಾರ ಫಸ್ಟ್ ನೋಡ್ರಿ. ನಾಗೇಶ್ ರಾವ್ ಮತ್ತು ಮಕ್ಕಳು, 341 ಚಾಮುಂಡೇಶ್ವರಿ ನಗರ, ಮಂಡ್ಯ. ಇವರು ಅಂದ್ರೆ ಬರ್ದವ್ರು, ಹೌದಾ? ಇಲ್ಲೇನ್ ಬರುತ್ತೆ ನೋಡಿ, ನಾಗೇಶ್, ಹೌದಾ? ಇಲ್ಲಾಂದ್ರೆ ರಾವ್ ಕೂಡ ಹಾಕೋಬಹುದು ನೀವು, ನೋ ಡೌಟ್, ಯಾವುದೋ ಅಭ್ಯಂತರವಿಲ್ಲ, ಹೌದಾ? ದೂರ ವಾಣಿ ಕೊಟ್ಟಿರ್ಲಿಲ್ಲ ಅಂದ್ರೂ ಹಾಕೋಲೇಬೇಕು, ನೆನಪಿರ್ಲಿ, ಹೌದಾ? ನೋಡ್ರಿ, ಕಂಪನಿ ನೇಮ್ ಏನಿದೆ, ನಾಗೇಶ್ ರಾವ್ ಮತ್ತು ಮಕ್ಕಳು, ಹೌದಾ? ಇದ್ರ ಸ್ವರೂಪ ಏನ್ ಬರುತ್ತೆ ಹೇಳಿ ನೋಡೋಣ. ಗೆಸ್, ಜಸ್ಟ್ ಕಮೆಂಟ್ ಮಾಡಿ. ಅದರ ಸ್ವರೂಪ ಏನ್ ಬರುತ್ತೆ ಅಂದ್ರೆ ಮರದ ಕುರ್ಚಿ ಹಾಗೂ ಮೇಜಗಳ ವ್ಯಾಪಾರಿಗಳು, ಹೌದಾ? ಸ್ವರೂಪ ಹಾಕೋರಿ. ನೆಕ್ಸ್ಟ್ ಫ್ರಾಮ್ ಅಡ್ರೆಸ್ ಏನ್ ಕೊಟ್ಟಾರ ಅವರು, ಹೌದಾ? 341 ಚಾಮುಂಡೇಶ್ವರಿ ನಗರ, ಚಾಮುಂಡೇಶ್ವರಿ ನಗರ, ಮಂಡ್ಯ, ಹೌದಾ? ಮಂಡ್ಯ, ಹೌದಾ? ಇಲ್ಲಿ ಮಂಡ್ಯ ಬರೋದು ದಿನಾಂಕ ಹಾಕೋತೀರಿ, ಇದ್ರ ಸ್ಟ್ರೇಟ್ ಬಂದು, ಹೌದಾ? ಪತ್ರ ಸಂಖ್ಯೆ ಪತ್ರ ಸಂಖ್ಯೆ ಏನು ಹಾಕೋತೀರಿ ಅಂದರೆ ನೋಡ್ರಿ, ನಾಗೇಶ್ ರಾವ್ ಮತ್ತು ಮಕ್ಕಳು ಬರೋದು ಲೆಟರ್ ನಂಬರ್ 8 ಮಾಡ್ಕೊಳ್ಳೋಣ, 2005. ಹೌದಾ? ನೆಕ್ಸ್ಟ್ ನೋಡ್ರಿ ಏನು ಬರ್ತದ, ಟು ಅಡ್ರೆಸ್ ಬರ್ತದ. ಗೆ ಯಾರಿಗೆ ಬರ್ದಾರ ಅವರು? ಇವರು ಶ್ರೀ ಆನಂದ್ ಮತ್ತು ಮಕ್ಕಳು, ಕಾಡುಕೋತನಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ. ಹೌದಾ? ಈಗ ನೆಕ್ಸ್ಟ್ ನೋಡ್ರಿ, ಯಾರಿಗೆ? ಶ್ರೀ ಆನಂದ್ ಮತ್ತು ಶಾರ್ಟಲ್ಲಿ ಬರಿತೀನಿ ನೋಡ್ಕೊಳ್ಳಿ, ಮಕ್ಕಳು, ಕಾಡುಕೋತನಹಳ್ಳಿ. ಹೌದಾ? ಕಾಡುಕೋತನಹಳ್ಳಿ, ಮದ್ದೂರು ತಾಲೂಕು, ಮದ್ದೂರು ತಾಲೂಕು, ಮಂಡ್ಯ, ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆ. ಹೌದಾ? ಇಷ್ಟು ಬರೆದ್ರೆ ಫ್ರಾಮ್ ಅಡ್ರೆಸ್ ಆಯಿತು, ಟು ಅಡ್ರೆಸ್ ಆಯಿತು. ಹೌದಾ? ನೆಕ್ಸ್ಟ್ ನೋಡ್ರಿ, ಏನು ಹೇಳಿದೆ ನಾವು? ಸಂಬೋಧನೆ. ಹೌದಾ? ಮಾನ್ಯರೇ. ಹೌದಾ? ಮಾನ್ಯ ನಂತರ ನಾವು ನೆಕ್ಸ್ಟ್ ಪೇಜಲ್ಲಿ ಕಂಟಿನ್ಯೂ ಮಾಡೋಣ. ಓಕೆ, ವಿಷಯ ಏನು ಹಾಕೊಳ್ಳೋಣ ಅಂದರೆ ಇವ್ರೇನು ಹೇಳ್ತಿದಾರ, ನಾಗೇಶ್ ರಾವ್ ಮತ್ತು ಮಕ್ಕಳು ಅವರು ಕುರ್ಚಿ ಮತ್ತು ಮೇಜುಗಳನ್ನು ತಗೊಂಡಿದ್ರು. ಯಾರ ಕಡೆಯಿಂದ ತಗೊಂಡಿದ್ದು? ಶ್ರೀ ಆನಂದ್ ಮತ್ತು ಮಕ್ಕಳು ಅವ್ರ ಕಡೆಯಿಂದ ತಗೊಂಡಿದ್ರು. ಡ್ಯಾಮೇಜ್ ಆಗಿದೆ, ನಾವು ಚಲೋ ಇಟ್ಕೋತೀವಿ, ಡ್ಯಾಮೇಜ್ ಆಗಿದ್ದು ತಗೊಂಡು ನೀವು ಚಲೋನ ಕಳಿಸ್ರಿ ಅಂತ ಹೇಳಿ ಲೆಟರ್ ಇದೆ ಇದು. ಸೊ ಅದಕ್ಕೆ ವಿಷಯ ಏನು ಹಾಕೊಳ್ಳೋಣ, ಕುರ್ಚಿ ಮತ್ತು ಮೇಜುಗಳು ಬದಲಿಸುವ ಕುರಿತು. ಹೌದಾ? ಇದನ್ನ ಪ್ಯಾಟರ್ನ್ ಹಾಕೊಳ್ರಿ ನೀವು. ಹೌದಾ? ನೆಕ್ಸ್ಟ್ ಅವಾಗ ಹೇಳೋದು, ನಾವು ನಿಮ್ಮ ವ್ಯಾಪಾರವನ್ನು ನಾವು ನಂಬಿದ್ದೇವೆ, ನೀವು ಆದಷ್ಟು ಬೇಗ ನಮಗೆ ಕುರ್ಚಿ ಮತ್ತು ಮೇಜುಗಳನ್ನು ಕಳುಹಿಸುತ್ತೀರಿ ಎಂದು ಆಶಿಸುತ್ತೇವೆ ಅಂತ ಹೇಳಿ ಒಂದು ಸ್ವಲ್ಪ ಪ್ಯಾಟರ್ನ ಬರೀರಿ. ಆವಾಗ ತಮ್ಮ ವಿಶ್ವಾಸಿ, ತಮ್ಮ ವಿಶ್ವಾಸಿ ನಂತರ ಏನು ಬರ್ತದೆ? ಕಂಪ್ನಿ ನೇಮ್. ಹೌದಾ? ಕಂಪ್ನಿ ನೇಮ್ ಏನಿದೆ ನಮ್ಮದು? ನಾಗೇಶ್ ರಾವ್ ಮತ್ತು ಮಕ್ಕಳು. ಹೌದಾ? ನಾಗೇಶ್ ರಾವ್ ಮತ್ತು ಮಕ್ಕಳು. ಹೌದಾ? ನೆಕ್ಸ್ಟ್ ನೋಡ್ರಿ, ಸ್ವಲ್ಪ ಪ್ಲೇಸ್ ಬಿಟ್ಟು ಮಾಲೀಕರು. ಹೌದಾ? ಇದು ಬಿಸ್ನೆಸ್ ಲೆಟರ್. ಈ ಪ್ಯಾಟರ್ನಲ್ಲಿ ಒಂದು ಸ್ವಲ್ಪ ನೋಡಿಕೊಂಡು ನಾವು ಬರಿಬೇಕು. ಇಲ್ಲಿ ಒಂದು ಸ್ವಲ್ಪ ಪ್ಯಾಸೇಜ್ನ ಮಾಡ್ಕೋಬೇಕು. ಹೌದಾ? Okay, thank you.